Hi guys, welcome back to our YouTube channel. ನಾನು ನಿಮ್ಮ ಚೈತ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಒಂದು ನನ್ನ ಡೈಲಿ ರೋಟೀನ್ ಆಗಿರುತ್ತೆ. ಇವಾಗ ಆಲ್ರೆಡಿ ಬೆಳಗ್ಗೆ ಎಲ್ಲ ಆಫೀಸ್ಗೆಲ್ಲ ಹೋದರು, ಮಗು ಕೂಡ ಸ್ಕೂಲ್ಗೆಲ್ಲ ಹೋದರು. ಇವಾಗ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡೋದಕ್ಕೆ ಏನಂತಾರೆ, ಕೆಲಸ ಜಾಸ್ತಿ ಇತ್ತಲ್ವ, ಸೊ ಅದಕ್ಕೋಸ್ಕರ ನಾನು ವೀಡಿಯೋ ಕಡೆ ಕಾನ್ಸಂಟ್ರೇಟ್ ಮಾಡಲಿಲ್ಲ. ಈಗೆಲ್ಲ ಹೋದ ನಂತರ ಜಸ್ಟ್ ಒಂದು ಡೇ ಇನ್ my life ಥರ ಒಂದು ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಹೇಗೆಲ್ಲ ಹೋಗುತ್ತೆ ಇವತ್ತಿನ ದಿನ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿರೋರು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೂಡ ಕೊಡಿ. ಸೊ ಮತ್ತು ಬನ್ನಿ, ಇವತ್ತು ನಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇವತ್ತೇನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಈ ಒಂದು ರೆಸಿಪಿ ಬಂದು ಯಾರೆಲ್ಲ ಬಾಣಂತಿಯರಿರ್ತಾರೆ ಅವರಿಗೆ ತುಂಬ ಮಾಡ್ತಾ ಇರ್ತಾರೆ ಅಂತಲೇ ಹೇಳ್ಬೋದು. ನನ್ನಮ್ಮ ಕೂಡ ನಾನು ಬಾಣಂತಿ ಇದ್ದಾಗ ಇದನ್ನು ಮಾಡಿಕೊಡ್ತಾಯಿದ್ರು. ಇದು ನನಗೆ ತುಂಬಾ ಇಷ್ಟ. ಅದಕ್ಕೆ ನನಗೆ ಯಾವಾಗಲಾದ್ರು ತಿನ್ನಬೇಕು ಅನ್ನಿಸ್ದಾಗೆಲ್ಲ ಮಾಡ್ಕೊತಾ ಇರ್ತೀನಿ. ಇಲ್ಲಿ ಮೊದಲಿಗೆ ಒಂದು ಸ್ಪೂನಷ್ಟು ಎಣ್ಣೆ, ಹಾಗೆ ಒಂದು ಸ್ವಲ್ಪ ಸಾಸಿವೆ, ಒಂದು ಸ್ಪೂನಷ್ಟು ಕಡಲೆಬೇಳೆ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ನಾನು ಒಬ್ಳಿಗೆ ಮಾಡ್ಕೊಳ್ಳೋದ್ರಿಂದ ಕಡಿಮೆ ಪ್ರಮಾಣದಲ್ಲಿ ಎಲ್ಲನೂ ಹಾಕ್ಕೊತಾ ಇದ್ದೀನಿ. ನೀವು ಜಾಸ್ತಿ ಮಾಡಿದ್ರೆ ಜಾಸ್ತಿ ಕೂಡ ಹಾಕ್ಕೋಬೋದು. ಹಾಗೆ ಕಡಲೆ ಬೀಜ ಅವಶ್ಯಕತೆ ಇಲ್ಲ, ಚೆನ್ನಾಗಿರೋದಿಲ್ಲ ಅಷ್ಟು ಟೇಸ್ಟು, ಅದಕ್ಕೋಸ್ಕರ ಕಡಲೆ ಬೀಜ ಹಾಕ್ಕೊತಾ ಇಲ್ಲ. ಇಲ್ಲಿ ಒಂದು ನಾಲ್ಕು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ನಾಲ್ಕು ಕ ಕರಿಬೇವಿನ ಸೊಪ್ಪಿನ ಎಲೆಗಳು, ಒಂದೆರಡು ಹಸಿಮೆಣಸಿ ಒಣಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ಬಾಡಿಸ್ಕೊಳ್ಳೋದು. ಇದು ಬಾಡಿದ ನಂತರ ಅನ್ನನ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಬಿಸಿ ಮಾಡ್ಕೋಬೇಕಾಗತ್ತೆ. ಬಿಸಿ ಅನ್ನನೇ ಇರುತ್ತೆ, ಬಟ್ ಸ್ವಲ್ಪ ಅದು ಎಣ್ಣೆ ಅಂಶ ಎಲ್ಲದಕ್ಕೂ ಕೂಡ ಮಿಕ್ಸ್ ಆಗೋ ರೀತಿಲಿ ಫ್ರೈ ಮಾಡಬೇಕಾಗತ್ತೆ. ಇದು ಬಾಣಂತಿಯರಿಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಈಗ ಮೆಣಸಿನ ಪೌಡ್ರು ಹಾಕ್ಕೊತಾ ಇದ್ದೀನಿ. ಮೆಣಸು ಹಾಗೆ ಏನಂತಾರೆ ಬೆಳ್ಳುಳ್ಳಿ ಇದೆಲ್ಲನೂ ಕೂಡ ಬಾಣಂತಿಯರಿಗೆ ಆ ಟೈಮ್ನಲ್ಲಿ ತುಂಬಾ ಒಳ್ಳೆಯದು. ಹೀಟ್ ಪದಾರ್ಥ ಕೊಡೋದ್ರಿಂದ ಮಗುಗೂ ಕೂಡ ಶೀತ ಆಗೋದಿಲ್ಲ, ಅದಕ್ಕೋಸ್ಕರ ಕೊಡ್ತಾರೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಒಂದು ಐದು ನಿಮಿಷ ಸ್ಟವ್ ಮೇಲೇ ಬಿಟ್ಟರೆ ರುಚಿಯಾದಂತಹ pepperrice ಅಂತಲೇ ಹೇಳ್ಬೋದು, ಮೆಣಸಿನ ಅನ್ನ ರೆಡಿ ಆಗುತ್ತೆ. ಹಾಗೆ ಇದಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ನನಗೆ ತುಪ್ಪ ಅಷ್ಟು ಇಷ್ಟ ಇಲ್ಲ. ಬಾಣಂತನ ಟೈಮಲ್ಲಿ ತುಂಬಾ ಬೈಸ್ಕೊಂಡು ಬೈಸ್ಕೊಂಡು ನಾನು ತುಪ್ಪ ತಿಂತಾಯಿದ್ದೆ. ಹಾಗೆ ಹುಚ್ಚೆಳ್ಳೆಣ್ಣೆ ಕೂಡ ಬಾಣಂತಿಯರಿಗೆ ಕೊಡ್ತಾರೆ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಒಗ್ಗರಣೆಗೆ ಅದನ್ನೇ ಹಾಕ್ಕೊಂಡು ಕೂಡ ಮಾಡಿಕೊಡ್ತಾಯಿದ್ರು ನಮ್ಮಮ್ಮ. ನಾನಿಲ್ಲಿ ಮಾಮೂಲಿ ಎಣ್ಣೆ ಮಾತ್ರ ಹಾಕ್ಕೊಂಡಿದ್ದೀನಿ. ನನಗೆ ತುಪ್ಪ ಎಲ್ಲ ಇಷ್ಟ ಇಲ್ದಿರೋ ಕಾರಣ ನಾನು ತುಪ್ಪ ಏನೂ ಹಾಕ್ಕೊಂಡಿಲ್ಲ. ಹಾಗೆ ತಿಂತಾ ಟಿ ವಿ ಕೂಡ ನೋಡ್ತಾ ನನ್ನ ಬ್ರೇಕ್ಫಾಸ್ಟ್ನ ನಾನು ಎಂಜಾಯ್ ಮಾಡ್ತಾಯಿದ್ದೀನಿ.
ಇವಾಗ ಟಿಫನ್ ಎಲ್ಲ ಆಯಿತು. ನೀವು ಕೂಡ ರೆಸಿಪಿ ನೋಡಿದ್ರಿ ಅಲ್ವಾ? ಯಾರು ಟ್ರೈ ಮಾಡಿ ಟ್ರೈ ಮಾಡಿ ನಿಮಗೆ ಇಷ್ಟ ಆಯಿತು ಅಂದರೆ ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂತು ಅಂತ ಕೂಡ. ಹಾಗೆ ಈಗ ನಾನು ಸ್ವಲ್ಪ ಆಚೆ ಹೋಗ್ತಾ ಇದ್ದೆ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ ಬನ್ನಿ. ನನಗೆ ಸೊಪ್ಪು ಬೇಕಿತ್ತು ಸಾಂಬಾರು ಮಾಡೋದಕ್ಕೆ. ನಮ್ಮ ಮನೆ ಹತ್ರ ಇವತ್ತು ಬಂದಿಲ್ಲ, ಬಂತು ಬಟ್ ನನಗೆ ಬೇಕಾಗಿರುವಂಥ ಸೊಪ್ಪು ಕೂಡ ಸಿಗಲಿಲ್ಲ. ಅದಕ್ಕೋಸ್ಕರ ಇಲ್ಲೇ ಹತ್ರದಲ್ಲಿ ಹೋಗಿ ತೊಗೊಂಡು ಬರೋಣ ಬನ್ನಿ.
ನಾನು ಸೊಪ್ಪು ತರೋದಕ್ಕೆ ಅಂತ ಆನ್ the way ಹೋಗುವಾಗ ಇದೊಂದು ದೇವಸ್ಥಾನ ಸಿಗುತ್ತೆ, ನಮ್ಮ ಏರಿಯಾದಲ್ಲೇ ಇರೋವಂಥದ್ದು, ಪಕ್ಕದ ಏರಿಯಾದಲ್ಲಿ. ರಾಘವೇಂದ್ರ ಸ್ವಾಮಿ, ಅಯ್ಯಪ್ಪ ಸ್ವಾಮಿ ಹಾಗೂ ವಿನಾಯಕ ಮತ್ತು ಅನ್ನಪೂರ್ಣೇಶ್ವರಿ ಅಮ್ಮನವರು, ಇಷ್ಟು ದೇವರು ಕೂಡ ಇಲ್ಲಿದೆ. ನವಗ್ರಹ ಇದೆ, ಅಶ್ವತ್ಥಕಟ್ಟೆ ಇದೆ. ತುಂಬಾ ಪ್ರಶಾಂತವಾದ ದೇವಸ್ಥಾನ ಇದು. ಇಲ್ಲಿಗೆ ಗುರುವಾರ, ಪ್ರತಿ ಗುರುವಾರ ನನ್ನ ಹಸ್ಬೆಂಡ್ ಮತ್ತು ಮಗ ಸಂಜೆ ಹೊತ್ತು ಬರ್ತಾರೆ, ಭಜನೆ ಎಲ್ಲ ಇರುತ್ತೆ. ನನಗೆ ಸಂಜೆ ಅಷ್ಟು ಫ್ರೀ ಆಗೋದಿಲ್ಲ. ನಾನು ಇವತ್ತು ಈ ಕಡೆ ಬಂದಿದ್ದರಿಂದ ಹಾಗೆ ನಮಸ್ಕಾರ ಮಾಡ್ಕೊಂಡು ಹೋಗೋಣ, ಗುರುವಾರ ಕೂಡ ಇದೆ, ರಾಯರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಹಾಗೆ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ಟೈಮ್ ಆಗಿದ್ದರಿಂದ ಬೇರೆ ಎಲ್ಲ ದೇವಸ್ಥಾನಗಳು ಕ್ಲೋಸ್ ಆಗೋಗಿತ್ತು. ರಾಘವೇಂದ್ರ ಸ್ವಾಮಿ ಗುಡಿ ಮಾತ್ರನೇ ಓಪನ್ ಆಗಿತ್ತು. ತುಂಬ ಚೆನ್ನಾಗಿ ಮಾಡ್ತಾರೆ. ಮತ್ತು ಈ ಮಾಲೆ ಹಾಕಿಸ್ಕೊಳ್ಳೋ ಟೈಮ್ ಬಂದರೆ ಇಲ್ಲೆಲ್ಲ ಭಜನೆ ಮಾಲೆ ಹಾಕಿಸ್ಕೊಂಡು ಭಜನೆ ಮಾಡುವಂಥದ್ದು ಎಲ್ಲನೂ ಕೂಡ ತುಂಬ ಅದ್ಧೂರಿಯಾಗೇ ಮಾಡ್ತಾರೆ ಅಂತಲೇ ಹೇಳ್ಬೋದು ಕಾರ್ತಿಕ್ ಮಾಸ ಟೈಮಲ್ಲಿ. ಸೊ ಇದು ನಿಮಗೂ ಕೂಡ ತೋರಿಸೋಣ, ಇದೊಂದು ಟೆಂಪಲ್ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದೊಂದು ಕ್ಲಿಪ್ಪಿಂಗ್ಸ್ ಕೂಡ ತಗೊಂಡೆ ನಿಮಗಾಗಿ. ನನ್ನ ಪುಣ್ಯಕ್ಕೆ ಇನ್ನೂ ಟೆಂಪಲ್ ಓಪನ್ ಇತ್ತು, ಲಾಸ್ಟ್ ವೀಕ್ ಬಂದಾಗ ಕ್ಲೋಸ್ ಆಗೋಗಿತ್ತು. ಹಾಗೆ ಅದನ್ನೆಲ್ಲ ದರ್ಶನ ಮಾಡ್ಕೊಂಡು, ದೇವ್ರ ದರ್ಶನ ಮಾಡಿಕೊಂಡು ಇಲ್ಲಿ ಸ್ವಲ್ಪ ಸೊಪ್ಪೆಲ್ಲ ತಗೊಳ್ಳೋಣ ಅಂತ ಹೇಳಿ ಬಂದಿದ್ದೀನಿ. ನಾನಿವತ್ತು ಮೊಸಪ್ಪು ಮಾಡ್ತಾಯಿದ್ದೆ, ಅದಕ್ಕೋಸ್ಕರ ಸೊಪ್ಪು ಬೇಕಾಗಿತ್ತು. ಆ ರೆಸಿಪಿ ಕೂಡ ನಾನು ಈ ವಿಡಿಯೋದಲ್ಲೇ ನಿಮಗೆ ಶೇರ್ ಮಾಡಿದ್ದೀನಿ, ಅದನ್ನು ಕೂಡ ವಾಚ್ ಮಾಡಿ, ಇಷ್ಟ ಆಗತ್ತೆ ಅಂತ ಅಂದ್ಕೊತೀನಿ. ನಾನಿಲ್ಲಿ ಎರಡು ಕಪ್ಪು ಬೇಳೆನ ತೊಳೆದು ಇಟ್ಕೊಂಡಿದ್ದೀನಿ, ತೊಗರಿ ಬೇಳೆನ. ಇದಕ್ಕೆ ಒಂದು ದಪ್ಪದಾಗಿರೋ ಈರುಳ್ಳಿನ ದಪ್ಪ ದಪ್ಪದಾಗಿ ಹಚ್ಚಿ ಹಾಕ್ಕೊತಾ ಇದ್ದೀನಿ. ಇದನ್ನು ಪಾತ್ರೆಲೂ ಕೂಡ ನೀವು ಬೇಯಿಸ್ಕೊಬೋದು. ಪಾತ್ರೆಯಲ್ಲಿ ಟೈಮ್ ಇಡುತ್ತೆ, ಕುಕ್ಕರಲ್ಲಾದರೆ ಬೇಗನೆ ಆಗೋಗುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಹಾಗೆ ಮೂರು ಟೊಮೆಟೊ ಕೂಡ ಹಾಕ್ತಾಯಿದ್ದೀನಿ, ದಪ್ಪ ದಪ್ಪಾಗಿರೋ ಮೂರು ಟೊಮೆಟೊ. ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಹತ್ತು ಇಪ್ಪತ್ತು ಒಣಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ನೀವು ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು, ನಾನು ಒಣಮೆಣಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ನಾನು ತಗೊಂಡಿರೋ ಅಂಥದ್ದು ಸಬ್ಬಕ್ಕಿ ಸೊಪ್ಪು, ಅಂದರೆ ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ಹಾಗೂ ಚಕ್ಕೋತ ಸೊಪ್ಪು. ಈ ನಾಲ್ಕು ಸೊಪ್ಪನ್ನ ನಾನು ತಗೊಂಡಿರೋ ಅಂಥದ್ದು. ಬೇರೆ ಎಲ್ಲ ಯಾರ್ಯಾರು ಏನೇನು ಸೊಪ್ಪು ಹಾಕ್ತಾರೆ ಅಂತ ನಂಗೆ ಗೊತ್ತಿಲ್ಲ. ನಮ್ಮನೆ ಮೊಸಪ್ಪಿಗೆ ಯೂಸ್ ಮಾಡುವಂಥ ಸೊಪ್ಪುಗಳು ಇಷ್ಟೇ.
ಸೊ ಚೆನ್ನಾಗಿ ತೊಳೆದು ವಾಶ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇವಾಗ ಕುಕ್ಕರ್ಗೆ ಹಾಕ್ತಾ ಇದ್ದೀನಿ. ಹಾಗೆ ನಾನು ಸಾಲ್ಟ್ ಕೂಡ ಹಾಕಿದ್ದೀನಿ, ಇದರಲ್ಲಿ ಕ್ಲಿಪ್ಪಿಂಗ್ಸ್ ಮಿಸ್ ಆಗೋಗಿದೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ಳಿ. ಹಾಗೆ ಇದಕ್ಕೆ ಒಣಮೆಣಸಿನ್ಕಾಯಿ ಬದಲು ನೀವು ಹಸಿಮೆಣಸಿನ್ಕಾಯಿ ಕೂಡ ಹಾಕೋಬೋದು. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋರು ಹಸಿಮೆಣಸಿನ್ಕಾಯಿನ ಜಾಸ್ತಿ ಯೂಸ್ ಮಾಡಬೇಡಿ. ನಮ್ಮನೇಲೂ ಕೂಡ ನಮ್ಮ ಮಾವನಿಗೆಲ್ಲ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋದ್ರಿಂದ ನಾವು ಸಾಮಾನ್ಯವಾಗಿ ಎಲ್ಲ ಅಡುಗೆಗೂ ಒಣಮೆಣಸಿನ್ಕಾಯಿ ತುಂಬಾ ಯೂಸ್ ಮಾಡ್ತೀವಿ. ಮೊದಲು ಹಸಿಮೆಣಸಿನ್ಕಾಯಿ ಯೂಸ್ ಮಾಡ್ತಾಯಿದ್ವಿ ಅವರು ಫ್ಯಾಕ್ಟ್ರಿಗೆ ಹೋಗುವಾಗ, ಬಟ್ ಈಗ ಅವರು ರಿಟೈರ್ಡ್ ಆದ ನಂತರ ನಾವು ಹಸಿಮೆಣಸಿನ್ಕಾಯಿ ಯೂಸ್ ಮಾಡೋದೇ ರೇರ್ ಆಗೋಗಿದೆ, ತುಂಬಾ ರೇರ್ ಆಗೋಗಿದೆ ಅಂತಲೇ ಹೇಳ್ಬೋದು. ಇದು ಒಂದು ಎರಡು ವಿಸಲ್ ಆದರೆ ಸಾಕು ನಮಗೆ. ಎರಡರಿಂದ ಮೂರು ವಿಸಲ್ ಆದರೆ ತುಂಬ ಚೆನ್ನಾಗಿ ಕುಕ್ ಆಗಿರುತ್ತೆ. ಅಷ್ಟೇ ವಿಸಲ್ ಸಾಕಾಗತ್ತೆ. ಕುಕ್ಕರಲ್ಲಿ ಮಾಡೋದ್ರಿಂದ ಟೈಮ್ ಸೇವ್ ಕೂಡ ಆಗುತ್ತೆ. ಪಾತ್ರೆಯಲ್ಲಾದರೆ ಒಂದು ಸಲ ಬೇಳೆ ಬೇಯಬೇಕು, ಮತ್ತು ಸೊಪ್ಪು ಬೇಯಬೇಕು, ಎಲ್ಲದಕ್ಕೂ ಕೂಡ ಟೈಮ್ ತಗೊಳುತ್ತೆ. ಕುಕ್ಕರಲ್ಲೇ ಮಾಡೋದ್ರಿಂದ ಬೇಗ ಕೂಡ ಆಗೋಗುತ್ತೆ. ಈಗ ಕುಕ್ಕರ್ ನನಗೆ ಮೂರು ವಿಸಲ್ ಆಗಿದೆ, ಕೂಲ್ ಕೂಡ ಆಗಿದೆ. ಈಗ ಓಪನ್ ಮಾಡ್ತಾ ಇದ್ದೀನಿ ನಾನು. ಕುಕ್ಕರ್ ಕ್ಯಾಪ್ ಓಪನ್ ಮಾಡುವಾಗ ದಯವಿಟ್ಟು ಕೇರ್ಫುಲ್ಲಾಗಿ ಓಪನ್ ಮಾಡಿ, ಕೂಲಾಗಿದೆಯಾ ಅಂತ ನೋಡಿ ವಿಸಲ್ ತೆಗೆದು ಓಪನ್ ಮಾಡಿ. ಸಿಡಿಯೋ ಚಾನ್ಸಸ್ ಇರುತ್ತೆ. ಕುಕ್ಕರಲ್ಲಿ ಎಷ್ಟು ಯೂಸ್ ಇದೆಯೋ ಅಷ್ಟೇ ಡಿಸ್ಅಡ್ವಾಂಟೇಜ್ ಕೂಡ ಇದೆ. ಇಲ್ಲಿ ನಾನು ಮೆಣಸಿನ್ಕಾಯಿ ಹಾಕಿದ್ದೆ ಅಲ್ವಾ, ಅದನ್ನೆಲ್ಲ ಒಂದು ಪ್ಲೇಟಿಗೆ ತೆಗೆದಿಟ್ಕೊತಾ ಇದ್ದೀನಿ. ಏಕೆ ಅಂದರೆ ಸೊಪ್ಪು ಜೊತೆ ರುಬ್ಬಿದಾಗ ಸೊಪ್ಪನ್ನ ನಾವು ಜಸ್ಟ್ ಒಂದೊಂದು ಸ್ವಲ್ಪ ಗ್ರೈಂಡ್ ಮಾಡ್ತೀವಿ, ಆವಾಗ ಮೆಣಸಿನ್ಕಾಯಿ ನಮಗೆ ಕ್ಲೀನಾಗಿ ರುಬ್ಬೋದಿಲ್ಲ. ಅದಕ್ಕೋಸ್ಕರ ತೆಂಗಿನಕಾಯಿ ಮೆಣಸಿನ್ಕಾಯಿನೇ ನಾನು ಸಪ್ರೇಟ್ ರುಬ್ಕೊತೀನಿ, ಕ್ಲೀನಾಗಿ ನುಣ್ಣಗಾಗೋ ರೀತಿಯಲ್ಲಿ ನೈಸಾಗಿ. ಅದಕ್ಕೋಸ್ಕರ ನಾನು ಇಲ್ಲಿ ಮೆಣಸಿನ್ಕಾಯಿನೆಲ್ಲ ಆರಿಸಿ ತೆಗೆದಿಟ್ಕೊತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಆದರೆ ಏನು ಪ್ರಾಬ್ಲಮ್ ಇಲ್ಲ, ಯಾಕೆಂದರೆ ಸೊಪ್ಪು ಜೊತೆ ಬೇಯುವಾಗ ಅದು ಕೂಡ ಫುಲ್ ಸ್ನ್ಯಾಶ್ ಆಗೋಗಿರುತ್ತೆ. ಬಟ್ ಒಣಮೆಣಸಿನ್ಕಾಯಿ ಆಗೋದಿಲ್ಲ, ಅದಕ್ಕೋಸ್ಕರ ಅದನ್ನು ಸಪ್ರೇಟ್ ತೆಗೆದಿಟ್ಕೊಂಡು ನಾನು ರುಬ್ಬೋದಕ್ಕೆ ಇಟ್ಕೊತೀನಿ. ಇವಾಗ ಒಂದು ಪಾತ್ರೆಗೆ ಸೊಪ್ಪು ನೀರು ಎಲ್ಲ ಏನಂತಾರೆ ಜಾಲರಿಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಬೇರೆ ನೀರಿನ ಅವಶ್ಯಕತೆ ಇರೋದಿಲ್ಲ, ಇಸ್ ಇದ್ರ ನೀರೇ ಸಾಕಾಗುತ್ತೆ ಅಡುಗೆಗೆ ಎಲ್ಲದಕ್ಕೂ ಕೂಡ. ಅದಕ್ಕೋಸ್ಕರ ಬೇರೆ ನೀರೇನು ಯೂಸ್ ಮಾಡೋವಂಥ ಅವಶ್ಯಕತೆ ಇರೋದಿಲ್ಲ. ಇದು ತುಂಬ ಬ್ಯುಸಿ ಇದ್ದಾಗಲೇ ಮಿಕ್ಸಿಗೆ ಹಾಕಬೇಡಿ, ಸ್ವಲ್ಪ ಕೂಲಾಗೋದಕ್ಕೆ ಟೈಮ್ ಕೊಟ್ಟು ಆ ನಂತರ ಮಿಕ್ಸಿ ಮಾಡ್ಕೊಳ್ಳೋಣ. ನಾನಿವಾಗ ತೆಗೆದಿಟ್ಕೊಂಡಿದ್ದಂಥ ಒಣಮೆಣಸಿನ್ಕಾಯಿ ಹಾಗೆ ಒಂದು ಕಪ್ಪಷ್ಟು ತೆಂಗಿನಕಾಯಿ ಇಷ್ಟನ್ನು ಕೂಡ ಫಸ್ಟಿಗೆ ಗ್ರೈಂಡ್ ಮಾಡ್ಕೋತೀನಿ. ಇದು ಕ್ಲೀನಾಗಿ ಪೇಸ್ಟ್ ಆಗಬೇಕಾಗತ್ತೆ, ನುಣ್ಣಿಗಾದಷ್ಟು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇಷ್ಟನ್ನು ಮಾತ್ರನೇ ಹಾಕೋತಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ ಕೂಡ ಹಾಕೋತಿದ್ದೀನಿ. ಜೀರಿಗೆ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಹಾಗೂ ಜೀರ್ಣ ಜೀರ್ಣ ಕೂಡ ಡೈಜೆಷನ್ ಪ್ರಾಬ್ಲಮ್ ಕೂಡ ಇರೋದಿಲ್ಲ. ಈ ನೋಡ್ಬೋದು ಇವಾಗ ನಾನು ಎಷ್ಟು ಕ್ಲೀನಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಅಂತ.
ಸೊ ಇದನ್ನು ತೆಗೆದು ಇವಾಗ ಸೊಪ್ಪನ್ನ ತಣ್ಣಗಾಗಿದೆ, ಸೊಪ್ಪು ಬೇಳೆ ಎಲ್ಲ ಬೇಯಿಸ್ಕೊಂಡಿದ್ದಂಥದ್ದು ಅದನ್ನು ಕೂಡ ರುಬ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು, ಇದು ತುಂಬ ಏನಿಲ್ಲ, ಜಸ್ಟ್ ಒಂದು ರೌಂಡ್ ಆದರೆ ಸಾಕು, ಅಷ್ಟೇ ಸಾಕು. ಸ್ವಲ್ಪ ಸೊಪ್ಪೆಲ್ಲ ಹಾಗಾಗೆ ತರ್ತರಿಯಾಗಿದ್ದರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ತುಂಬಾ ಪೇಸ್ಟ್ ಆಗೋದರೆ ಅಷ್ಟು ಚೆನ್ನಾಗಿರಲ್ಲ. ನೋಡ್ಬೋದು ನೀವು, ಬೇಳೆ ಎಲ್ಲ ಸ್ವಲ್ಪ ಹಾಗಾಗೆ ಇದೆ, ಹಾಗೆ ರುಬ್ಕೊಂಡ್ರು ಸಾಕು. ಸೊ ಅದೇ ರೀತಿ ಎಲ್ಲ ಸೊಪ್ಪನ್ನು ಬೇ ರುಬ್ಕೊಂಡು ಇವಾಗ ನಾನು ಅದೇ ನೀರಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಗ್ಗರಣೆ ಮಾಡೋಕ್ಕೂ ಮೊದಲು ಇದು ನಾನು ಸೋರ್ಸಿಟ್ಕೊಂಡಿರೋ ಅಂಥ ನೀರಿದು, ಇದರಲ್ಲೇ ಸೊ ರುಬ್ಬಿರೋ ಅಂಥದ್ದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಒಂದು ಪಾತ್ರೆ ಇಟ್ಟು ಅದಕ್ಕೆ ಒಂದು ಅರ್ಧ ಸ್ಪೂನ್ ಅಥವಾ ಒಂದೆರಡು ಸ್ಪೂನಷ್ಟು ಎಣ್ಣೆ ಕೂಡ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸಾಸಿವೆ ಅಂತ ಏನು ಒಗ್ಗರಣೆಗೆಲ್ಲ ಏನು ಬೇಕಾಗೋದಿಲ್ಲ, ಜಸ್ಟ್ ಒಂದು ಒಂದು ಹತ್ತು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋ ಅಂಥ ಬೆಳ್ಳುಳ್ಳಿನ ಹಾಕಿದ್ರೆ ಸಾಕು. ನೋಡ್ಬೋದು, ಒಂದು ಹತ್ತು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಮೊಸಪ್ಪು ವೀಕ್ಲಿ ಒನ್ಸ್ ಆದರೂ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಏಕೆಂದರೆ ನಾವು ಸಪ್ರೇಟ್ ಸೊಪ್ಪೆಲ್ಲ ಕೊಟ್ಟರೆ ಮಕ್ಕಳು ತಿನ್ನೋದಿಲ್ಲ. ಈ ಥರ ಮೊಸಪ್ಪಿಗೆ ಎಲ್ಲ ಥರ ಸೊಪ್ಪನ್ನು ಕೂಡ ಹಾಕಿರ್ತೀವಿ, ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ವೀಕ್ಲಿ ಒನ್ಸ್ ಈ ರೀತಿ ಮಾಡೋದ್ರಿಂದ ನಮಗೆ ಬೇಕಾಗಿರುವಂತಹ ಸೊಪ್ಪಲ್ಲಿ ಇರುವಂಥ ವಿಟಮಿನ್ಸ್ ಆಗಲಿ, ಪ್ರೋಟೀನ್ ಆಗಲಿ, ಅಥವಾ ಅದರಲ್ಲಿ ಏನು ಸತ್ವಗಳಿದೆ ಅದೆಲ್ಲನೂ ಕೂಡ ನಮಗೆ ಸಿಗುತ್ತೆ. ಅದರಲ್ಲೂ ಪಾಲಕ್ಕೆಲ್ಲ ತುಂಬಾ ಒಳ್ಳೆಯದಲ್ವ ಕಣ್ಣಿಗೆಲ್ಲ, ಮಕ್ಕಳಿಗೂ ಕೂಡ. ಅದಕ್ಕೋಸ್ಕರ ಪಾಲಕ್ಕು ಏನಾದರೂ ಗ್ರೇವಿ ಈ ರೀತಿ ಮಾಡಿದ್ರೆ ತಿಂತಾರೆ. ಬಟ್ ಹಾಗೆ ಅದ್ರದ್ದು ಸೊಪ್ಪು ಏನಾದರೂ ಪಲ್ಯ ಥರ ಮಾಡಿಕೊಟ್ರೆ, ಸೊಪ್ಪಿನ ಪಲ್ಯಗಳು ಮಾಡಿಕೊಟ್ರೆ ತಿನ್ನೋದಿಲ್ಲ. ಈ ರೀತಿ ರುಬ್ಬಿರೋದು ಕೊಟ್ಟರೆ ಮಾತ್ರನೇ ತಿನ್ನುವಂಥದ್ದು. ಈ ರೀತಿ ಮಾಡಿದ್ರೆ ವೀಕ್ಲಿ ಒನ್ಸ್ ಆದ್ರೂ ನಮಗೆ ಅದು ಅದರಲ್ಲಿರುವಂಥ ಶಕ್ತಿ ಕೂಡ ನಮಗೆ ಸಿಗುತ್ತೆ. ಈಗ ನಾನು ಒಂದು ಚಿಟಿಕೆಯಷ್ಟು ಅರಿಶಿನ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ನಾವು ರುಬ್ಬಿಟ್ಕೊಂಡಿದ್ದಂಥ ಮಸಾಲೆನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬಾ ಕ್ವಿಕ್ಕಾಗುತ್ತೆ, ತುಂಬ ಹೊತ್ತು ಕುದಿಬೇಕು ಅನ್ನೋದೇನಿಲ್ಲ. ಏಕೆಂದರೆ ಎಲ್ಲ ಸೊಪ್ಪೆಲ್ಲ ಬೇಯಿಸ್ಕೊಂಡಿರೋ ಅಂಥದ್ದೇ ಆಲ್ರೆಡಿ. ಜಸ್ಟ್ ತೆಂಗಿನಕಾಯಿಯಲ್ಲಿರೋ ಹಸಿ ಸ್ಮೆಲ್ ಹೋದರೆ ಸಾಕು, ಅಲ್ಲಿ ತನಕ ಚೆನ್ನಾಗಿ ಕುದಿದ್ರೆ ಸಾಕಾಗತ್ತೆ. ಈಗ ನಾವು ಆಲ್ರೆಡಿ ಸಾಲ್ಟ್ ಸ್ವಲ್ಪ ಹಾಕಿದ್ವಿ, ಈಗ ಕೂಡ ರುಚಿಗೆ ತಕ್ಕಷ್ಟು ಸ್ವಲ್ಪ ಸಾಲ್ಟ್ ನೋಡಿಕೊಂಡು ಹಾಕ್ಕೊಳ್ಳೋಣ. ರುಚಿ ಕಡಿಮೆ ಆದರೂ ಓಕೆ, ಬಟ್ ಆಮೇಲೆ ಹಾಕ್ಕೋಬೋದು. ಬಟ್ ಜಾಸ್ತಿ ಆಗೋ ಆಗದೆ ಇರೋ ರೀತಿಯಲ್ಲಿ ನೋಡ್ಕೊಳ್ಳಿ ಯಾವುದೇ ಅಡುಗೆ ಮಾಡುವಾಗಲೂ ಕೂಡ. ಇವಾಗ ನೋಡ್ಬೋದು ನೀವು, ಸುತ್ತ ಅದು ಎಣ್ಣೆ ಅಂಶ ಎಲ್ಲ ಬಿಟ್ಕೊಂಡಿದೆ. ಹೀಗಿರುವಾಗ ನಮಗೆ ಪರ್ಫೆಕ್ಟಾಗಿ ಸಾಂಬಾರು ಬೆಂದಿದೆ ಅಂತಲೇ ಅರ್ಥ. ಇವಾಗ ನೀವು ಸ್ವಲ್ಪ ರುಚಿ ನೋಡಿ, ಇನ್ನೇನಾದರೂ ಸ್ವಲ್ಪ ಅದಕ್ಕೆ ಸಾಲ್ಟ್ ಆ್ಯಡ್ ಮಾಡಬೇಕು ಅನ್ನೋದಾದರೆ ಈ ಟೈಮಲ್ಲಿ ನೀವು ಆ್ಯಡ್ ಮಾಡಿಕೊಂಡು ಇನ್ನೊಂದೆರಡು ಕುದಿನ ಕುದಿಸ್ಕೋಬೋದು. ಪರ್ಫೆಕ್ಟಾಗಿ ಇವಾಗ ನನಗೆ ಸಾಂಬಾರು ರೆಡಿ ಇದೆ. ಬಿಸಿ ಬಿಸಿ ಅನ್ನ ಮುದ್ದೆಯೊಟ್ಟಿಗೆ ತಿಂತಾಯಿದ್ರೆ ತುಂಬಾ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಮೊಸಪ್ಪು ಮಾಡಿದಾಗ ಮುದ್ದೆಗೆ ತುಂಬ ಟೇಸ್ಟಾಗಿರುತ್ತೆ.
ಬಿಸಿ ಬಿಸಿ ಸಾಂಬಾರು ಫುಲ್ ರೆಡಿಯಾಗಿದೆ ಇವಾಗ. ಇದರ ಒಟ್ಟಿಗೆ ನಿಮಗೆ ತುಪ್ಪ ಕೂಡ ಹಾಕ್ಕೊಂಡು ತಿನ್ನೋರು ಇದ್ದರೆ, ಇಷ್ಟ ಇದ್ದರೆ ಅದನ್ನು ಕೂಡ ತುಪ್ಪ ಹಾಕ್ಕೊಂಡು ಬಿಸಿ ಅನ್ನದೊಟ್ಟಿಗೆ ತಿನ್ಬೋದು. ಇವತ್ತು ನಾನು ತೋರಿಸಿದಂಥ ಎರಡು ರೆಸಿಪಿಗಳು ನಿಮಗೆ ಇಷ್ಟ ಆಗಿ ಟ್ರೈ ಮಾಡಿದ್ರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದರೆ ಲೈಕ್ ಕೂಡ ಕೊಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನಿವತ್ತು ಮಾಡಿದೆಲ್ಲ ಇಷ್ಟೇ. ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ. Thank you.